ನೋಡಿ ಫ್ರೆಂಡ್ಸ್, ಬೆಳಗ್ಗೆನೇ ರೆಡಿ ಆಗಿದ್ದೀವಿ. ಇವಾಗ 9 ಗಂಟೆ ಆಗಿದೆ. ಸ್ವಲ್ಪ ಕರಿಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಬಂದೆ ಫ್ರೆಂಡ್ಸ್. ಇವಾಗ ರೆಡಿ ಆಗಿದ್ದೀವಿ, ಎಲ್ಲರೂ ಹೊರಡ್ತೀವಿ. ನಮ್ಮ ಅತ್ತೆ ಮಾವ ಚೆನ್ನಾಗಿ ಹಾಕಿದ್ದಾರೆ ಗಿಡಗಳನ್ನ. ನೋಡಿ, ಮೆಂತ್ಯ ಸೊಪ್ಪು ಎಷ್ಟು ಚೆನ್ನಾಗಿ ಬಿಟ್ಟಿದೆ. ಟೊಮೆಟೊ ಹಣ್ಣು ನೋಡಿ ಅಲ್ಲಿ, ನೋಡಿ ಇಲ್ಲಿ ಟೊಮೆಟೊ ಹಣ್ಣು. ಸ್ವಲ್ಪ ಕರಿಬೇವಿನ ಸೊಪ್ಪು ಕಿತ್ಕೊಂಡು ಹೋಗೋಣ ಅಂತ ಬಂದೆ. ಇಲ್ಲಿ ಕರಿಬೇವಿನ ಸೊಪ್ಪು ಫ್ರೆಶ್ ಆಗಿರುತ್ತಲ್ಲ, ಘಮ ಘಮ ಅಂತ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಇದೆ. ದೊಡ್ಡ ಮರ ಇತ್ತು, ಅಲ್ಲಿ ಮನೆ ಕಟ್ಸಿದ್ವಲ್ಲ, ಹಾಗಾಗಿ ದೊಡ್ಡ ಮರ ಹೋಗ್ಬಿಡ್ತದೆ. ಓ ನೋಡಿ, ಸ್ವಲ್ಪ ಕಿತ್ಕೊಂಡು ಹೋಗೋಣ ಅಂತ ಬಂದೆ, ಕಿತ್ಕೊಂಡು ಹೋಗ್ತೀನಿ ಫ್ರೆಂಡ್ಸ್. ಇವಾಗ ಟೈಮ್ ಆಯಿತು, 9:30ಗೆ ಬಸ್ ಇದೆಯಂತೆ. ಈಗ ನೋಡಿ ಫ್ರೆಂಡ್ಸ್, ನಮ್ಮೂರಿಗೆ ಹೋಗೋದಕ್ಕೆ ಬಸ್ ಸಿಕ್ತು, ಬಸ್ ಹತ್ತಿದ್ದೀವಿ. ಬಸ್ ಹತ್ತಿದ ತಕ್ಷಣವೇ ಅಮ್ಮು ಮಲ್ಕೊಂಬಿಟ್ಲು. ಅವಳಿಗೆ ನಿದ್ದೆ ಬಂದಿತ್ತೇನೋ, ಹಾಗಾಗಿ ಮಲ್ಕೊಂಬಿಟ್ಲು ಫ್ರೆಂಡ್ಸ್. ಇನ್ನೇನು ಹೋಗ್ತೀವಿ ನಮ್ಮೂರಿಗೆ, ಹೋದ್ಮೇಲೆ ಅಲ್ಲಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಈಗ ಬಂದ್ವಿ ನಮ್ಮೂರಿಗೆ. ಮಕ್ಕಳನ್ನ ಕಟ್ಕೊಂಡು ಒಂದು 3 ಬಸ್ ಚೇಂಜ್ ಮಾಡಿ ಬರೋ ಅಷ್ಟೊತ್ತಿಗೆ ಸಾಕಾಗೋಗ್ಬಿಡ್ತು. ಹಾಗೆ ನಮ್ಮ ಮನೆಯವರು ಅಲ್ಲ ಡ್ಯೂಟಿಯಲ್ಲೇ ಇದ್ದರು. ಅವರು ಏನೋ ಪಾರ್ಸಲ್ ಬಂದಿದೆ ಅಂತ ಅಂದ್ಬಿಟ್ಟು ನನ್ನ ಮಗನ ಕೈಯಲ್ಲಿ ಕೊಟ್ಟರು, ಹಾಗೆ ತಗೊಂಡೋಗ್ಬಿಡ್ರಿ ಅಂತ ಅಂದ್ಬಿಟ್ಟು ತಗೊಂಡು ಅಮ್ಮಗೆ ಏನೋ ತಿಂಡಿ ಕೊಡಿಸಿದ್ರು. ತಿಂಡಿ ಇಸ್ಕೊಂಡು ಬಂದ್ವಿ ಫ್ರೆಂಡ್ಸ್. ಮನೆಗೆ ಬಂದು ನೋಡಿದ್ರೆ ಮನೆ ತುಂಬಾ ಗಲೀಜಾಗಿತ್ತು. ಹಾಗಾಗಿ ಸಾಮಾನೆಲ್ಲ ತೆಗೆದು ಮೇಲೆ ಹಾಕಿ ಕಸ ಗುಡಿಸ್ಕೊಂಡು ಬಂದೆ. ಈಗ ಎಲ್ಲ ಫುಲ್ಲು ಕ್ಲೀನ್ ಮಾಡ್ಕೊತೀನಿ. ಅಡುಗೆ ಕೂಡ ಮಾಡಿಲ್ಲ. ಸಾಂಬಾರು ತೊಗೊಂಡು ಬನ್ನಿರಿ, ಅನ್ನ ಮತ್ತು ಹಪ್ಪಳ ಕರಿತೀನಿ ಅಂತ ಅಂದಿದ್ದೆ. ಹಾಗಾಗಿ ನಮ್ಮ ಮನೆಯವರು ಹೋಟೆಲಲ್ಲೇ ಸಾಂಬಾರು ತೊಗೊಂಡು ಬರ್ತೀನಿ ಅಂತ ಹೇಳಿದ್ರು ಫ್ರೆಂಡ್ಸ್. ಅವ್ರು ತೊಗೊಂಡು ಬರೋ ಅಷ್ಟೊತ್ತಿಗೆ ನಾನು ಎಲ್ಲ ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿಕೊಂಡು ರೈಸ್ ಮಾಡಿಬಿಡ್ತೀನಿ. ಈಗ ನೋಡಿ ಫ್ರೆಂಡ್ಸ್, ಕಸ ಎಲ್ಲ ಗೂಡ್ಸಾದ್ಮೇಲೆ ಮತ್ತೆ ನೆಲ ಒರೆಸ್ದೆ. ಅದೇನೋ ನಾವು ಹೆಣ್ಮಕ್ಳು ಮನೇಲಿಲ್ಲ ಅಂದರೆ ಮನೆ ನೋಡೋಕ್ಕಾಗೋದಿಲ್ಲ, ಆ ರೀತಿ ಆಗಿಬಿಡುತ್ತೆ. ಹಾಗಾಗಿ ನಾನು ಬಂದ ತಕ್ಷಣ ಫಸ್ಟ್ ಕ್ಲೀನ್ ಮಾಡ್ಕೊಂಬಿಡಬೇಕು, ಇಲ್ಲಾಂದರೆ ನನಗೆ ಊಟನೇ ಸೇರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ಬಂದ ತಕ್ಷಣವೇ ಕಸ ಗುಡಿಸ್ಕೊಂಡು ಆಚೆ ಎಲ್ಲ ಗುಡಿಸ್ಬಿಟ್ಟು ನೆಲವನ್ನು ಒರೆಸ್ಕೊಂಬಿಡ್ತೀನಿ. ಆಮೇಲೆ ಆರಾಮಾಗಿ ಅಡುಗೆ ಗಿಡ್ಗೆ ಮಾಡಿಕೊಂಡು ತಿಂತೀನಿ ಫ್ರೆಂಡ್ಸ್. ಈಗ ನೋಡಿ, ನೆಲನೂ ಒರೆಸಿದ್ದಾಯಿತು. ಒರೆಸಾದ್ಮೇಲೆ ನಮ್ಮ ಮನೆಯವರು ಬಂದರು, ಸಾಂಬಾರು ತೊಗೊಂಡು ಬಂದರು. ನಾನು ಅನ್ನ ಮಾಡಿದ್ದೆ.
ನಂಚ್ಕೊಳಕ್ಕೆ ಏನಾದರೂ ಬೇಕು ಫ್ರೆಂಡ್ಸ್, ಹಾಗಾಗಿ ಸಾಂಬಾರು ಜೊತೆಗೆ ಹಪ್ಪಳವನ್ನು ಕರ್ಕೊಂಡಿದ್ದೆ. ಊಟ ಎಲ್ಲ ಆದಮೇಲೆ ಊರಿಂದ ಚಿಕ್ಕಡಿಕಾಯಿ ತಂದಿರೋದಿತ್ತಲ್ವ, ನಮ್ಮ ಮನೆಯಿಂದನೇ ಬೆಳೆಸಿದ್ದು ಅಂತ ಅಂದ್ನಲ್ವ, ಅದೇ ಫ್ರೆಂಡ್ಸ್ ಇದು. ಇದನ್ನು ಸ್ವಲ್ಪ ಬಿಡಿಸ್ಬಿಟ್ಟು ಹಾಗೆ ಸ್ವಲ್ಪ ತೊಕ್ಕು ಥರ ಮಾಡೋಣ ಅಂತ ಅಂದ್ಬಿಟ್ಟು ಬಿಡಿಸ್ಕೊಂಡು ಕೂತಿದ್ದೆ. ಇದೆಲ್ಲ ಬಿಡಿಸ್ಬಿಟ್ಟು ತೊಕ್ಕನ್ನು ಮಾಡಿಬಿಟ್ಟು ಮತ್ತೆ ನಾನು ತರಕಾರಿ ಏನಿರಲಿಲ್ಲ, ಹಾಗಾಗಿ ತರಕಾರಿ ತರೋದಕ್ಕೆ ಹೋದೆ. ನೋಡಿ ಫ್ರೆಂಡ್ಸ್, ಈಗ ಇನ್ನೊಂದು 2-3 ದಿನಕ್ಕೆ ಮತ್ತೆ ಸಂತೆ ಶುರುವಾಗುತ್ತೆ. 2-3 ದಿನಕ್ಕೆ ಬೇಕಾಗುವಷ್ಟು ನಾನು ತರಕಾರಿಯನ್ನು ತೊಗೊಂಡು ಬಂದೆ. ಏನಿಲ್ಲ, ಹೀರೆಕಾಯಿ ಮತ್ತು ಕೊತ್ತಂಬರಿ ಸೊಪ್ಪು, ಸಬ್ಬಸಿಗೆ ಸೊಪ್ಪು, ಟೊಮೆಟೊ ಹಣ್ಣು ತೊಗೊಂಬಂದೆ ಫ್ರೆಂಡ್ಸ್. ಸಬ್ಬಸಿಗೆ ಸೊಪ್ಪು 10 ರೂಪಾಯಿಗೆ 4 ಕಟ್ಟು ಒಂದು ಕಡೆ ಹೇಳಿದ್ರು, 20 ರೂಪಾಯಿಗೆ 4 ಕಟ್ಟು ಒಂದು ಕಡೆ ಹೇಳಿದ್ರು. ನಾನು ಮೊದಲೇ 20 ರೂಪಾಯಿಗೆ 4 ಕಟ್ಟು ತೊಗೊಂಡುಬಿಟ್ಟಿದ್ದೆ. ಆಮೇಲೆ ಮತ್ತೆ 10 ರೂಪಾಯಿಗೆ 4 ಕಟ್ಟಿತ್ತಲ್ವ, ತೊಗೊಂಬಿಡೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ತೊಗೊಂಡೆ ಫ್ರೆಂಡ್ಸ್. ಹಾಗಾಗಿ ಜಾಸ್ತಿ ಆಯಿತು. ಹಾಗಾಗಿ ಬಸ್ಸಾರು ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ಕಟ್ ಮಾಡಿಕೊಂಡು ಕೂತಿದ್ವಿ ಫ್ರೆಂಡ್ಸ್.
ಅಮ್ಮು ಹಾಯ್ ಮಾಡಿ ಈ ಕಡೆ. ಹಾಯ್ ಹಿಂಗಲ್ಲ, ಹಿಂಗೆ ನೋಡಿ, ಈ ಕಡೆ ಹಿಂಗೆ ಮಾಡಿ ನೋಡಿ ಫ್ರೆಂಡ್ಸ್. ನಮ್ಮ ಪಾಪು ಇದು ಬಟಾಣಿ ಬಿಡಿಸ್ತಿದೆ. ನಮ್ಮ ಮಮ್ಮಿ ಇವಾಗ ತರಕಾರಿ ಎಲ್ಲ ಟೊಮೆಟೊ ಸೊಪ್ಪು ಎಲ್ಲ ತೊಗೊಂಬಂದು ಇವಾಗ ಕಟ್ ಮಾಡ್ತಿದೆ.
ಈ ವಾಯ್ಸು ನನ್ನ ಮಗಂದು ಫ್ರೆಂಡ್ಸ್. ಅವನು ನಾನೆಲ್ಲ ಮ್ಯೂಟ್ ಮಾಡಿ ವಾಯ್ಸ್ ಕೊಡ್ತೀನಿ ಅಂತ ಅಂದ್ಕೊಂಡಿದ್ದಾನೆ. ನನಗೆ ತುಂಬ ಇಷ್ಟ ಆಯಿತು, ಹಾಗಾಗಿ ಸ್ವಲ್ಪ ವಿಡಿಯೋ ಇಟ್ಟಿದ್ದೀನಿ. ನನ್ನ ಮಗಳು ನೋಡಿ ಬಟಾಣಿ ತೊಗೊಂಡು ಬಂದಿದ್ನಲ್ವ, ಬಟಾಣಿನೂ ಕೂಡ ಬಿಡಿಸ್ತಾ ಇದ್ದಾಳೆ. ಅವಳಿಗೆ ಬಟಾಣಿ ಅಂದರೆ ತುಂಬಾ ಇಷ್ಟ. ಈ ಪಲಾವಲ್ಲಿ ಮತ್ತು ಟೊಮೆಟೊ ಬಾತಲ್ಲಿ ಹಾಕಿರೋದು ಹಾರಿಸ್ಕೊಂಡು ಹಾರಿಸ್ಕೊಂಡು ತಿಂತಾಳೆ ಫ್ರೆಂಡ್ಸ್. ನೋಡಿದ್ರಲ್ವ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಈ ರೀತಿ ಇತ್ತು. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ, ನನ್ನ ಹಿಂದಿನ ವಿಡಿಯೋಗೆ ಹೋಗಿ ಹಿಂದಿನ ವಿಡಿಯೋಗಳನ್ನು ನೋಡಿಬಿಟ್ಟು ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೊಂದು ನೆಕ್ಸ್ಟ್ ವಿಡಿಯೋದೊಂದಿಗೆ ಬರುತ್ತೇನೆ. Keep watching. Thank you. Bye bye.